ಗುಳಿ ಗುಳಿ ಶಂಕರದ ಜಟಾತೀರ್ಥ ಇದು. ಇಲ್ಲಿ ನಾವೇನಾರು ಬೇಡಿಕೆ ಇದೆಯಾ ಅಂಥೇಳಿ ಇಲ್ಲಿ ಕೊಡೋಕ್ಕೆ ಬಿಲ್ಪತ್ರೆ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಮೇಲೆ ಬರುತ್ತೆ. ಇಲ್ಲಿ ಬಿಡಪ್ಪ ಅಲ್ಲ, ಇದು ನಾನು ಬಿಟ್ಟಿರೋದು ನೋಡಿ, ಮುಳುಗಿ ಕೆಳಗೆ ಹೋಗ್ತಾ ಇದೆ. ಅದು ಮೇಲೆ ಬರುತ್ತಾ ನೋಡ್ಬೇಕೀಗ.
ಹಾಂ.
ಅದು ಮೇಲೆ ಬರೋಕ್ಕೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆಗುತ್ತಂತೆ. ನಾವು ಮುಂದಿನ ಪ್ರವಾಸಕ್ಕೆ ಮುಂದೆ ಹೋಗ್ತಾ ಇದ್ದೀವಿ. ಸಿಂಚನ ಬಿಟ್ಟಿದ್ದು ಏನೋ ಕೋರಿಕೆ ಬೇಡ್ಕೊಂಡಿದ್ಲು, ಸಿಂಚನಂದು ಎಲೆ ಬಿಲ್ಪತ್ರೆ ಮೇಲೆ ಬಂದಿದೆ. ಹಾಂ, ದಿಶಾ ಬಿಟ್ಟಿದ್ದ ಪತ್ರೆ ಮೇಲೆ ಬಂತೀಗ.
ತ್ರಿಶಂದು.
ತಗ ತಗ
ತಕ ತಗೊಂಡು ದೇವ್ರ ಮೇಲೆ ಇಟ್ಟು.
ಬರ್ತಿರೋದು.
ನಿಂದ
ಹಾಂ, ಈಗ ಬರ್ತಿರೋದು ನಂದು, ನನ್ನ ಕೋರಿಕೆ ಈಡೇರಿದೆ.
ಅಕ್ಕ ನಿಂದು
ಅಲ್ಲಿ ಪಕ್ಕದಲ್ಲಿರೋದು ಯಾವುದು? ಅದ್ರ ಪಕ್ಕ ಸಣ್ಣದು.
ಹ್ಞೂ ತ
ನಮ್ದು ಕಣ್ರಿ ಸಣ್ಣದು, ನಿಮ್ಮಿಬ್ರದ್ದು.
ನಿಮ್ದಾ? ಹಾಂ
ರೂಪ
ಹ್ಞೂ ಇಲ್ಲ, ಇದು ರೂಪಾರದು ಅದು ಶಿವಲಿಂಗಕ್ಕಿಟ್ಟು.
ನಿಮ್ ದಾನ ಏರ್ತಿರ್ತದೆ. ಬಾ, ನಿಮ್ ದಾನನೇ ಬರ್ಬೋದು.
ತ್ರಿಶಾನ್ ಕೋರಿಕೆನೂ ಈಡೇರಿದೆ. ಹ್ಞೂ ತಗ ತ್ರಿಶಾ. ಹ್ಞೂ ಹೋಗಿ ಶಿವಲಿಂಗಕ್ಕಿಟ್ಟು ನಮಸ್ಕಾರ ಮಾಡಿ ಬರಮ್ಮ.
ಮತ್ತೆ ನೀರು ಹಾಕಕ್ಕ ಅಲ್ಲಿ ಇಟ್ಟದ ಚೊಂಬು ಚೊಂಬೆಲ್ಲ ಇಟ್ಟಿರಲ್ಲ.
ಅದು ಅದು ನೀರ್ ತಗೊಂಡಾಗಲ್ವಾ?
ಯಾ
ಆಯಮ್ಮದ್ದು ನೀರು ಕೊಂಚಿಬಿಡು ಅಂದ್ರೆ ಹೇಳಿದ್ದು, ಅವಳೆಲ್ಲ ಹಾಗೆ ತೆಗೀತಿಲ್ಲ, ಮುಂದೆ ತೆಗೆದ್ಬಿಡು ಅಂದ್ರೆ. ಆಗ್ಲಿಂದ ಹೇಳಿದ್ದೀನಿ, ನಮ್ಮದು ಎಲ್ಲ ಹಾಕಿದೆಲ್ಲ ಇತ್ತು, ಬರಲಿಲ್ಲ.
ನಾ ಬಿಟ್ಟಿದ್ದೆಲೆ ಬರ್ತಾ ಇದೆ ನಿಧಾನಕ್ಕೆ. ಎಲೆ ಅನ್ಬಾರ್ದು, ಬಿಲ್ಪತ್ರೆ. ಹ್ಞೂ ನನ್ನ ಬೇಡಿಕೆ ಈಡೇರಿದೆ. ಸರಿ, ಶಿವಲಿಂಗ.
ನಮ್ಮ ರೂಪಂಗೆ ಒಳ್ಳೇದಾಗ್ಲಪ್ಪ.
ತಮ್ಮ ತಮ್ಮ ಖುಷಿ.
ಹ್ಞೂ.